ನಮಸ್ತೆ friends, welcome to my channel. ನಾನಿವತ್ತು ನಿಮಗೆ ಡ್ರೈ ಫ್ರೂಟ್ಸಿಂದ ಒಂದು ಲಡ್ಡು ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಎಲ್ಲ ಒಣಗಿರೋಂಥ ಹಣ್ಣುಗಳು ಇದೆಲ್ಲ. ಇದರಲ್ಲಿ ನಾವು ಎಷ್ಟು ನ್ಯೂಟ್ರಿಷನ್ಸ್ ಇರುತ್ತೆ, ಇದರಲ್ಲಿ ಪ್ರೋಟೀನ್ ಇರುತ್ತೆ, ಪ್ರತಿಯೊಂದು ಇದರದ್ದೇ ಆದ ಒಂದೊಂದು ಅಂಶಗಳು ಅದರಲ್ಲಿದೆ. ನೋಡಿ, ನಾನಿವಾಗ ಎಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಅಂದರೆ ಪಿಸ್ತಾ ತೊಗೊಂಡಿದ್ದೀನಿ, ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಬಾದಾಮು, ಮತ್ತು ದ್ರಾಕ್ಷಿ, ಮತ್ತು ಹಸಿ ಖರ್ಜೂರ. ಇದರಲ್ಲಿ ಬೀಜ ಬಿಡಿಸಿ ನಾನು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಮಿಕ್ಸಿನಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗಸಗಸೆ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಬಿಳಿ ಎಳ್ಳು. ಇದು ನನ್ನ ಸಾಂಪ್ರದಾಯಿಕ ಸ್ವೀಟ್ಸಲ್ಲಿ ಇದು 4ನೇ ಸ್ವೀಟು ನಾನು ಮಾಡ್ತಾ ಇರೋದು. ಇದನ್ನು ಹೇಗೆ ಮಾಡೋದು ಅಂತ ನಾನು ನೋಡೋಣ ಬನ್ನಿ. ನಾನು ಮೊದಲಿಗೆ ಬಿಳಿ ಎಳ್ಳು ಸ್ವಲ್ಪ ಹಾಕೋತಾ ಇದ್ದೀನಿ. ಇದನ್ನು ಹಾಗೆ ಡ್ರೈಯಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚಿಟಪಟ ಅಂದರೆ ಸಾಕು. ಅದು ಬಿಳಿ ಎಳ್ಳಿನ ಬಗ್ಗೆ ನಿನ್ನೆ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದರ ಸ್ವೀಟನ್ನ ಮಾಡಿದಾಗ ಅದರಿಂದ ಏನೇನು ಉಪಯೋಗ ಅಂತ ಹೇಳಿದ್ದೀನಿ. ನೋಡಿ, ಇದಾಗಿದೆ. ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಈಗ ಸ್ವಲ್ಪ ಗಸಗಸೆ ಹಾಕೋತಾ ಇದ್ದೀನಿ. ಇದು ಡ್ರೈ ಆಗಿ ಹುರ್ಕೊಳ್ಳಿ. ಇದು ಚಿಟಪಟ ಅಂತ ಸೌಂಡ್ ಬರುತ್ತೆ, ಆವಾಗ ತೆಗೆದುಬಿಡಿ. ಎಳ್ಳು ಮತ್ತು ಇದನ್ನು ಒಂದು ಕಡೆ ಸಪ್ರೇಟಾಗಿ ಇಟ್ಕೊಳ್ಳಿ. ನಾನು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಈಗ ಒಂದು 1/4 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ಬಾದಾಮಿ ತೊಗೊಂಡಿದ್ದೀವಲ್ಲ, ಬಾದಾಮಿ ಹಾಕೋಣ. ಈಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಾದಾಮಿಯಲ್ಲಿ ವಿಟಮಿನ್ ಇ ಇದೆ. ಈ ಬಾದಾಮಿನ ರಾತ್ರಿ ಹೊತ್ತು ನೆನೆಸಿ ತಿನ್ನೋರು ತಿಂತಾರೆ, ಹಸಿಯಾಗೂ ತಿಂತಾರೆ. ಬಾದಾಮಿಲೂ ತುಂಬ ಪ್ರೋಟೀನ್ ಅಂಶ ಇದೆ, ಹೆಲ್ತ್ಗೆ ತುಂಬ ಒಳ್ಳೆಯದು. ಮತ್ತು ಸಣ್ಣ ಆಗೋರು ಯೂಸ್ ಮಾಡ್ತಾರೆ ಇದನ್ನು. ಮತ್ತು ಹೃದಯ ರೋಗಿ ಇರೋರಿಗೂ ಇದನ್ನು ಬಾದಾಮಿ ಡೈಲಿ ಎರಡೆರಡು ತಿಂದರೆ ಅವ್ರಿಗೂ ತುಂಬ ಒಳ್ಳೆಯದಿದು. ಇದನ್ನು ಫುಲ್ಲು ಸ್ವಲ್ಪ ನಿಮಗೆ ಸ್ಮೆಲ್ ಬರುತ್ತೆ ಅಲ್ಲಿವರೆಗೂ ಸ್ವಲ್ಪ ಇದನ್ನು ಚೆನ್ನಾಗೆ ಹುರ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ ಇದನ್ನೆಲ್ಲನೂ. ಡ್ರೈ ಫ್ರೂಟ್ಸ್ ಏನಕ್ಕೆ ಅಂತಂದರೆ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ ನಮಗೆ. ಇದು ಮಕ್ಕಳಿಗೆ ಇದನ್ನು ಡೈಲಿ ಕೊಟ್ಟರೆ ಅವ್ರಿಗೆ ಹೊರಗಡೆ ಸ್ಕೂಲ್ಗೆಲ್ಲ ಹೋಗ್ತಾರಲ್ಲ, ಅಲ್ಲಿ ಜ್ವರ ಬರೋದು, ತಲೆನೋವು ಬರೋದು, ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ಅದನ್ನು ನಮ್ಮ ರೋಗ ನಿರೋಧಕ ಶಕ್ತಿಯಿಂದ ಅದನ್ನು ಕಡಿಮೆ ಮಾಡುತ್ತೆ. ಇದರಿಂದ ತುಂಬ ಉಪಯೋಗ ಇದೆ.
ಕೆಲವು ಮಕ್ಕಳು ಡ್ರೈ ಫ್ರೂಟ್ಸ್ನ ಹಾಗೆ ತಿಂತಾರೆ, ಕೆಲವು ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನಲ್ಲ. ಅಂಥವ್ರಿಗೆ ಇದನ್ನು ಕೊಡ್ಬೋದು. ಈ ಥರ ನಾವು ಮಾಡೋ ಉಂಡೆ ತಿಂದರೆ ಅಂಥವ್ರಿಗೆ ಇದು ತುಂಬ ಉಪಯೋಗ ಆಗುತ್ತೆ. ನಾನು ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತೀನಿ. ಸಪ್ರೇಟ್ ಪ್ಲೇಟ್ಗೆ ಹಾಕ್ಕೊಳ್ಳಿ ಇದನ್ನು. ಬಾಣಲಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಟಿಶ್ಯೂಯಿಂದ ಒರೆಸ್ಕೊತೀನಿ ಇದನ್ನು. ಆಮೇಲೆ ಈಗ ಬಾದಾಮಿ ಗೋಡಂಬಿ ಹಾಕೋಣ ಇದಕ್ಕೆ. ಬೇಕು ಅಂದರೆ ಪ್ರತಿಯೊಂದಕ್ಕೂ ನೀವು ತುಪ್ಪ ಹಾಕ್ಕೊಂಡು ಹುರ್ಕೊಬೋದು. ಇಲ್ಲ ನಮಗೆ ಸಾಕು ಒಂದೇ ಸಲಿಗೆ ಅಂದರೆ ಅದರಲ್ಲೇ ಇರುತ್ತೆ ತುಪ್ಪ. ಇಲ್ಲ ಹಾಕ್ಕೊಂಡ್ರೆ ಹಾಕೋಬೋದು ತುಪ್ಪನ. ಇಲ್ಲ ಈ ಥರ ಉಂಡೆ ಮಾಡಿ ಬಾಣಂತಿಯರಿಗೆ, ಬಸ್ರಿಯರಿಗೆ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. ಒಳಗಡೆ ಹೊಟ್ಟೆ ಒಳಗಿರೋ ಮಕ್ಳಿಗೂ ಇದರಿಂದ ಪ್ರೋಟೀನ್ ಅಂಶ, ಪ್ರತಿಯೊಂದು ವಿಟಮಿನ್ ಇ ಪ್ರತಿಯೊಂದು ಆ ಮಗುಗೂ ಸಿಗುತ್ತೆ. ಹೆಚ್ಚಾಗಿ ಗರ್ಭಿಣಿ ಸ್ತ್ರೀಯರಿಗೆ ಇದು ತುಂಬ ಉಪಯುಕ್ತವಾದ ಉಂಡೆ ಇದು. ಮನೆಯಲ್ಲಿ ಮಾಡಿ ಅವ್ರಿಗೆ 4 ತಿಂಗಳು ಮೇಲೆ ಇರೋರಿಗೆ ಈ ಥರ ಉಂಡೆನ ಡೈಲಿ ಒಂದೊಂದು ತಿಂದರೆ ಮಗು ಹೊಟ್ಟೆಯಲ್ಲಿ ಆರೋಗ್ಯವಾಗಿರುತ್ತೆ. ಆಮೇಲೆ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹೇಗೆ ಅಂದರೆ ಅವ್ರಿಗೆ ಡೆಲಿವರಿ ಆದಮೇಲೆ ಬ್ಲೀಡಿಂಗ್ ಹೋಗಿರುತ್ತೆ, ಮತ್ತು ಅವ್ರಿಗೆ ಸ್ವಲ್ಪ ಸ್ಟ್ರೆಂತ್ ಇರಲ್ಲ ಅವರು. ಅಂಥವರು ಈ ಥರ ಹಣ್ಣು, ಒಣಗಿದ ಹಣ್ಣುಗಳಿಂದ ಈ ಥರ ಮಾಡಿ ತಿಂದರೆ ಅವ್ರಿಗೂ ಸೊಂಟ ಭದ್ರ ಬರುತ್ತೆ. ಮತ್ತು ಅವ್ರಿಗೆ ಮಕ್ಕಳಿಗೆ ಹಾಲು ಕುಡಿಸ್ತಾರಲ್ಲ, ಈ ಪ್ರೋಟೀನ್ ಅಂಶ ಎಲ್ಲ ಹಾಲಲ್ಲಿ ಹೋಗಿ ಆ ಮಗುಗೂ ಆ ಅಂಶ ಸಿಗುತ್ತೆ. ಅದಕ್ಕೆ ಹೆಚ್ಚಾಗಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಇದು ತುಂಬ ಉಪಯುಕ್ತವಾದ ಒಂದು ಡ್ರೈ ಫ್ರೂಟ್ಸ್ ಉಂಡೆ ಅಂತ ಹೇಳ್ಬೋದು. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಇದನ್ನು ನಾನು ಬಾದಾಮಿ ಹಾಕ್ಕೊಂಡಿದ್ನಲ್ಲ, ಅದೇ ಪ್ಲೇಟ್ಗೆ ಇದನ್ನು ಹಾಕ್ಕೋತೀನಿ. ಈಗ ನಾನು ಪಿಸ್ತಾ ಹಾಕ್ಕೋತಾ ಇದ್ದೀನಿ. ಪಿಸ್ತಾ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಕಹಿ ಅಂಶ ಇರುತ್ತೆ, ಒಂಥರ ಬಾಯಿಗೆ ಕಸರೆ ಕಸರೆ ಥರ ಆಗಿಬಿಡುತ್ತೆ. ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಪಿಸ್ತಾನ. ನೀವು ದ್ರಾಕ್ಷಿ ಬೇರೆ ಡ್ರೈ ಫ್ರೂಟ್ಸ್ಗಿಂತ ಇದು ಸ್ವಲ್ಪ ಕಮ್ಮಿ, ಅಂದರೆ ನೀವು ಅದರಲ್ಲಿ ಅರ್ಧ ತೊಗೊಂಡಿದ್ರೆ ಇದು ಕಾಲು ಮಾತ್ರ ತೊಗೊಬೇಕು. ಅರ್ಧ ಕಪ್ ತೊಗೊಂಡಿದ್ರೆ ಇದರಲ್ಲಿ ಕಾಲು ಕಪ್ ಮಾತ್ರ ನೀವು ಪಿಸ್ತಾ ತೊಗೊಳ್ಳಿ. ಇಲ್ಲಾಂದರೆ ನಿಮಗೆ ಒಂಥರ ಕಹಿ ಕಹಿ ಬಂದ್ಬಿಡುತ್ತೆ ಬಾಯಿಗೆ, ತಿನ್ನೋಕ್ಕೆ ಒಂಥರ ಟೇಸ್ಟ್ ಇರಲ್ಲ. ನಾನಿಷ್ಟು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿಗೆ ಬೇಕಾದರೆ ಇನ್ನೂ ನೀವು ಹೆಚ್ಚಿನ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಕೊಬೋದು. ಮತ್ತು ಸೀಡ್ಸ್ಗಳು ಬರುತ್ತಲ್ಲ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಬೋದು. ಬಟ್ ಸೀಡ್ಸು ಅದು ಕೆಲವೊಂದು ಆಗುತ್ತೆ ಕೆಲವರಿಗೆ, ಕೆಲವ್ರಿಗೆ ಆಗಲ್ಲ. ಸೊ ನಾನು ಯಾವ ಸೀಡ್ಸು ಉಪಯೋಗಿಸ್ತಾ ಇಲ್ಲ, ಬರೀ ಡ್ರೈ ಫ್ರೂಟ್ಸ್ ಮಾತ್ರ, ನಮಗೆ ಗೊತ್ತಿರೋವಂಥ ಡ್ರೈ ಫ್ರೂಟ್ಸ್ಗಳು ಮಾತ್ರ ನಾನು ಇಲ್ಲಿ ಹಾಕಿದ್ದೀನಿ. ನೋಡಿ, ಇದು ಆಗಿದೆ. ನಾವು ಬಾದಾಮಿ ಗೋಡಂಬಿ ಇಟ್ಕೊಂಡಿದ್ದೀವಲ್ಲ, ಅದೇ ತಟ್ಟೆಗೆ ಇದನ್ನು ಹಾಕೋತೀನಿ. ಮತ್ತು ಟಿಶ್ಯೂಯಿಂದ ನಾನು ಒರೆಸ್ಕೊತೀನಿ, ಯಾಕಂದರೆ ಅದರ ಸಿಪ್ಪೆ ಎಲ್ಲ ಅಲ್ಲಲ್ಲೇ ಇರುತ್ತಲ್ಲ. ಸೊ ಅದಕ್ಕೆ ಈ ಥರ ನೀಟಾಗಿ ಒರೆಸ್ಕೊಂಡು ಬಾಣಲಿ ನೀಟಾಗಿ ಇಟ್ಕೊಳ್ಳಿ. ದ್ರಾಕ್ಷಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ, ಸಾಕು. ತುಂಬ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ.
ನೋಡಿ, ಇದರಲ್ಲಿ ನಾನು ಸ್ವಲ್ಪ ದ್ರಾಕ್ಷಿ ಇಷ್ಟನ್ನ ಸಪ್ರೇಟಾಗಿ ಇಟ್ಕೋತೀನಿ. ಇಷ್ಟನ್ನು ನಾವು ಏನು ಗೋಡಂಬಿ ದ್ರಾಕ್ಷಿ ಎಲ್ಲ ಅದ್ರ ಗೋಡಂಬಿ ಬಾದಾಮಿ ಹಾಕಿದ್ವಲ್ಲ, ಅದು ರುಬ್ಕೋತೀನಿ ನಾನು. ಸೊ ಅದಕ್ಕೆ ಸ್ವಲ್ಪ ಹಾಕೋತೀನಿ, ಸ್ವಲ್ಪ ಹಾಗೆ ಎತ್ತಿಟ್ಕೋತೀನಿ, ಎಲ್ಲ ಹಾಕೋಲ್ಲ ಇದಕ್ಕೆ. ಮತ್ತು ಒಣ ದ್ರಾಕ್ಷಿ ಹಿಮೋಗ್ಲೋಬಿನ್ಗೆ ಕಡಿಮೆ ಇರುತ್ತಲ್ಲ, ಅಂಥವ್ರು ಡೈಲಿ ಒಣ ದ್ರಾಕ್ಷಿನ ತಿಂದರೆ ಅವ್ರಿಗೆ ತುಂಬ ಉಪಯುಕ್ತ ಆಗುತ್ತೆ. ಯಾರಿಗೆ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೋ ಅವರು ಡೈಲಿ ಒಣ ದ್ರಾಕ್ಷಿನ ಏನು ಹೋಗುವಾಗ ಬರುವಾಗ ಒಂದಿಷ್ಟು ಕೈಯಲ್ಲಿ ಇಟ್ಕೊಂಡು ತಿಂದರೆ ಆಯಿತು. ಒಣ ದ್ರಾಕ್ಷಿನ ಈ ಥರ ಸ್ವೀಟ್ ಮಾಡಿಕೊಂಡೇ ತಿನ್ನಬೇಕು ಅಂತೇನಿಲ್ಲ, ಯಾಕಂದರೆ ಒಣ ದ್ರಾಕ್ಷಿ ಮೊದಲೇ ಸ್ವೀಟ್ ಇರುತ್ತಲ್ಲ, ಸೊ ಹಾಗೆ ತಿನ್ಬೋದು ಒಣ ದ್ರಾಕ್ಷಿನ. ಮಕ್ಕಳಿಗೆ, ಪ್ರತಿಯೊಬ್ಬರು, ದೊಡ್ಡವರು, ಚಿಕ್ಕವರು, ವಯಸ್ಸಾದವರು ಪ್ರತಿಯೊಬ್ಬರು ಒಣ ದ್ರಾಕ್ಷಿನ ತಿನ್ನಿ. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲನೂ ತಿನ್ನಿ. ಆಮೇಲೆ ಶುಗರ್ ಪೇಷಂಟ್ಸ್ಗಳಿಗೆ ಈ ಸ್ವೀಟ್ ಬೇಕು ಸ್ವೀಟ್ ಬೇಕು ಅನಿಸ್ತಾ ಇರುತ್ತಲ್ಲ, ಸೊ ಈ ಥರ ಉಂಡೆ ಮಾಡಿ ಸ್ವೀಟ್ ಕೊಟ್ಟರೆ ಅವ್ರಿಗೆ ಯಾವುದೇ ರೀತಿ ಶುಗರ್ ಹೈ ಆಗಲ್ಲ, ಕಂಟ್ರೋಲಾಗೇ ಇರುತ್ತೆ. ಮತ್ತು ಅವ್ರು ಸ್ವೀಟ್ ತಿನ್ನೋಂಗೂ ಅನಿಸುತ್ತೆ. ಇದನ್ನು ಅವ್ರಿಗೆ ಮಾಡಿ ಕೊಡ್ಬೋದು. ನಾನಿವಾಗ ಹಸಿ ಖರ್ಜೂರ, ಇದರಲ್ಲಿ ಬೀಜ ಇರುತ್ತೆ, ಅದನ್ನು ತೆಗೆದು ನಾನು ಹಾಕ್ತಾಯಿದ್ದೀನಿ. ಒಣ ಖರ್ಜೂರ, ಹಸಿ ಖರ್ಜೂರನೂ ತುಂಬ ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು ಒಣ ಖರ್ಜೂರ. ಇದು ಹಾಗೆ ತುಂಬ ಒಣಗಿದ್ದು ತಿನ್ನೋಕ್ಕಾಗಲ್ಲ ಅನ್ನೋರು ಈ ಥರ ಹಸಿದು ತಂದು ಡೈಲಿ ಎರಡೆರಡು ನೈಟ್ ಹೊತ್ತು ತಿಂದರೆ ಅವ್ರಿಗೆ ನಿದ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುತ್ತಲ್ಲ, ಅಂಥವ್ರು ಕೂಡ ಇದನ್ನು ತಿಂದರೆ, ಖರ್ಜೂರ ತಿಂದರೆ ಅವ್ರಿಗೂ ತುಂಬ ಉಪಯುಕ್ತ ಆಗಿರುತ್ತೆ ಇದು. ಇದು ಹಸಿ ಆಗಿರೋದ್ರಿಂದ ಇದ್ರದ್ದು ತೇವಾಂಶನೆಲ್ಲ ಇಲ್ಲೇ ಬಿಡುತ್ತೆ ಇದು. ನೋಡಿ, ಈ ಥರ ಪ್ರೆಸ್ ಮಾಡಿ ಆಮೇಲೆ ಇದನ್ನು ನಾವು ರುಬ್ಕೋಬೇಕು. ಇದನ್ನ ನೋಡಿ, ಇಷ್ಟನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನಾವು ಪೌಡ್ರ್ ಮಾಡ್ಕೊಳ್ಳೋದು, ಅಂದರೆ ನುಣ್ಣಗೆ ಮಾಡ್ಕೊಬಾರ್ದು. ಇದನ್ನು ಫಸ್ಟ್ ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಆಮೇಲೆ ಇದೆರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಮಿಕ್ಸಿ ಜಾರಲ್ಲಿ. ಮತ್ತು ಕೊಬ್ಬರಿ ತೊಗೊಂಡಿದ್ದೀನಲ್ಲ, ಅದನ್ನು ನಾನೇನು ಬಿಸಿ ಮಾಡಿಲ್ಲ, ಹಾಗೆ ನೋಡಿ ಈ ಥರ ಕೊಕೊನೆಟ್ನ ನಾವು ಡ್ರೈ ಕೊಕೊನೆಟ್ನ ನಾವು ಈ ಥರ ಹಂಗೆ ಇಟ್ಕೊಳ್ಳೋಣ. ಮತ್ತು ಗಸಗಸೆ, ಎಳ್ಳು ಇದೆ, ಮತ್ತು ದ್ರಾಕ್ಷಿ, ಇದು ಸ್ವಲ್ಪ ಹುರ್ಕೊಂಡಿದ್ದೀವಲ್ಲ, ಇದು ಸಪ್ರೇಟಾಗಿ ನಾವು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಆರಿದ ಮೇಲೆ ನಾನು ಮಿಕ್ಸಿ ಮಾಡ್ತೀನಿ. ನೋಡಿ, ಇವಾಗ ನಾವು ದ್ರಾಕ್ಷಿನೂ ಮತ್ತು ಖರ್ಜೂರನೂ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ತರ್ತರಿಯಾಗೆ ರುಬ್ಕೊಂಡು ಈಗ ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕೋತೀನಿ. ನೋಡಿ, ಈ ಥರ ತರ್ತರಿಯಾಗಿ ನೀವು ರುಬ್ಕೊಂಡು ಈಗ ನಾವು ಇದು ಮಾಡ್ಕೊಂಡಿದ್ದೀವಲ್ಲ, ನೋಡಿ ಈಗ ಇದನ್ನು ಹಾಕೋತಾ ಇದ್ದೀನಿ ನಾನು.
ಗಸಗಸೆ ಮತ್ತು ಎಳ್ಳು ಮತ್ತು ಒಣ ದ್ರಾಕ್ಷಿ ಮತ್ತು ಕೊಬ್ಬರಿ ತುರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಕೆಳಗಡೆ ನಾವು ಪುಡಿ ಮಾಡಿದ್ದು ಮತ್ತು ಮೇಲ್ಗಡೆ ಎಲ್ಲ ಹಾಕಿದ್ದೀವಲ್ಲ, ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ನಾವು ಖರ್ಜೂರ ಹಾಕ್ಕೊಂಡಿದ್ದೀವಲ್ಲ, ಅದೇ ಅಂಟು. ನೋಡಿ, ಈ ಥರ ಮಾಡ್ಕೊಬೇಕು. ಈಗ ನಾವು ಒಂದೊಂದೇ ಉಂಡೆ ಕಟ್ಕೊಂಡು ಹೋಗಬೇಕು. ನೋಡಿ, ಈ ರೀತಿ ಉಂಡೆಗಳನ್ನಾಗಿ ನಾವು ಕೈಯಲ್ಲಿ ಅಮ್ಕಿ ಕಟ್ಕೊಬೇಕಾಗುತ್ತೆ. ಎಷ್ಟು ಉಂಡೆ ಆಗುತ್ತೋ ಅಷ್ಟು ಉಂಡೆನ ಬೇಕಂದರೆ ತುಪ್ಪ ಕೈಗೆ ಹಚ್ಕೊಂಡು ಕಟ್ಟಿ, ಇಲ್ಲಾಂದರೆ ಹಾಗೆ ಕಟ್ಬೋದು. ಯಾಕಂದರೆ ನಾವು ಇದಾಕಿರ್ತೀವಲ್ವ ಖರ್ಜೂರ, ಅದೇ ಅಂಟು ಅದಕ್ಕೆ. ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಉಂಡೆ. ನೋಡಿ, ಈ ಥರ ನಿಮಗೆ ಆರೋಗ್ಯಕರವಾದಂಥ ಒಂದು ಡ್ರೈ ಫ್ರೂಟ್ಸ್ ಉಂಡೆ ರೆಡಿಯಾಗುತ್ತೆ. ಈ ಉಂಡೆ ಒಂದು ತಿಂದರೆ ಸಾಕು, ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆರೋಗ್ಯಕರವಾದಂಥ dry fruits laddu ರೆಡಿಯಾಗಿದೆ. ಇದನ್ನು ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಮನೇಲಿರೋ ಡ್ರೈ ಫ್ರೂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಮಾಡ್ಬೋದು. ಇದು ಎಷ್ಟು ಆರೋಗ್ಯಕ್ಕೂ ಒಳ್ಳೆಯದು ಅಂತಲೂ ನಾನು ಹಲವಾರು ಟಿಪ್ಸ್ಗಳನ್ನ ಕೂಡ ನನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.